ವಚನ ಸಾಹಿತ್ಯ ಸಂರಕ್ಷಣಾ ದಿನಾಚರಣೆ. ವಚನ ಸಾಹಿತ್ಯದ ತತ್ವಗಳನ್ನು ಯುವಜನಾಂಗ ಮೈಗೂಡಿಸಿಕೊಳ್ಳಬೇಕು. ಯುವಜನಾಂಗ ವಚನ ಸಾಹಿತ್ಯದ ತತ್ವಗಳನ್ನು ಅರಿತು ನಿತ್ಯ ಜೀವನದಲ್ಲಿ ಅಳವಡಿಸಿಕೊಂಡು ಕಾಯಕ ದಾಸೋಹ ಸಿದ್ಧಾಂತಗಳಡಿ ನವ ಸಮಾಜ ನಿರ್ಮಾಣವಾಗಬೇಕು ಎಂದು ಜಿಲ್ಲಾಧಿಕಾರಿ ಸಿಎನ್ ಶ್ರೀಧರ ಅವರು ಹೇಳಿದರು. ನಗರದ ಶ್ರೀ ಜಗದ್ಗುರು ತೋಂಟದಾರ್ಯ ಕಲ್ಯಾಣ ಮಂಟಪದಲ್ಲಿ ಬುಧವಾರ ಗದಗ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇವರುಗಳ ಸಹಯೋಗದಲ್ಲಿ ಡಾ. ಫ. ಗು. ಹಳಕಟ್ಟಿಯವರ ಜನ್ಮದಿನದ ನಿಮಿತ್ತ ವಚನ ಸಾಹಿತ್ಯ ಸಂರಕ್ಷಣಾ ದಿನಾಚರಣೆ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಗದಗ ಬೆಟಗೇರಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಅಕಬರಸ ಬಬರ್ಜಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಯಡಿಯೂರು ಶ್ರೀ ಜಗದ್ಗುರು ತೋಂಟದಾರ್ಯ ಸಂಸ್ಥಾನ ಮಠದ ಜಗದ್ಗುರು ಡಾ. ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿ, ಸಂಶೋಧಕ ಮತ್ತು ಸಾಹಿತ್ಯ ಪ್ರಚಾರಕರಾದ ಡಾ. ಫ. ಗು. ಹಳಕಟ್ಟಿಯವರು ವಕೀಲ ವೃತ್ತಿ ನಿರ್ವಹಿಸುತ್ತಿದ್ದರು. ಅವರ ವಚನ ಸಾಹಿತ್ಯದ ಮೇಲಿನ ಕಾಳಜಿ ಇಡೀ ರಾಜ್ಯಾದ್ಯಂತ ಅಲೆದಾಡಿ 12ನೇ ಶತಮಾನದ ಅನೇಕ ವಚನಗಳನ್ನು ಸಂಗ್ರಹಿಸಿ ವಚನ ಸಾಹಿತ್ಯವನ್ನು ಶಾಶ್ವತವಾಗಿ ಉಳಿಸುವಲ್ಲಿ ಅವರ ಪಾತ್ರ ಮಹತ್ತರವಾದದ್ದು ಎಂದರು. ಧಾರವಾಡದ ವಿಶ್ರಾಂತ ಪ್ರಾಧ್ಯಾಪಕ ಸಂಗಮನಾಥ ಲೋಕಪುರ ಉಪನ್ಯಾಸಕರಾಗಿ ಮಾತನಾಡಿ, ಫ. ಗು. ಹಳಕಟ್ಟಿಯವರು ವಚನ ಸಾಹಿತ್ಯದ ಮೇಲಿನ ಅಪಾರ ಆಸಕ್ತಿಯಿಂದ ತಾಲೆಗರಿಯ ಪ್ರಾಚೀನ ಗ್ರಂಥಗಳನ್ನು ಸಂಪಾದಿಸಲು ಪ್ರಾರಂಭಿಸಿ ವಚನ ಸಾಹಿತ್ಯವನ್ನು ಉಳಿಸಲು ಪಣತೊಟ್ಟರು. ಕಾರ್ಯಕ್ರಮದಲ್ಲಿ ರಾಷ್ಟ್ರ ಪ್ರಶಸ್ತಿ ವಿಜೇತ ಶಿಕ್ಷಕ ಎಸ್ಎನ್ ಬಳ್ಳಾರಿ, ಅಪರ ಜಿಲ್ಲಾಧಿಕಾರಿ ಅನ್ನಪೂರ್ಣ ಎಂ, ವಾರ್ತಾಧಿಕಾರಿ ವಸಂತ ಮಡ್ಲೂರ ಸೇರಿದಂತೆ ಗಣ್ಯರು ಹಾಜರಿದ್ದರು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕ ವೀರಯ್ಯ ಸ್ವಾಮಿ ಬಿ ಸರ್ವರಿಗೂ ಸ್ವಾಗತಿಸಿದರು. ಕಾರ್ಯಕ್ರಮದಲ್ಲಿ ಮೃತ್ಯುಂಜಯ ಹಿರೇಮಠ ಮತ್ತು ತಂಡದವರು ವಚನ ಸಂಗೀತ ಪ್ರಸ್ತುತಪಡಿಸುವರು. ಪ್ರೊ. ಆರ್. ಬಿ. ಚಿನಿವಾಲರ ಅವರು ಕಾರ್ಯಕ್ರಮ ನಿರೂಪಿಸಿದರು.
ಈ ಹಳಕಟ್ಟಿಯವರ ಬಗೆಗೆ ನಿಜ ಹೇಳ್ಬೇಕಂದ್ರೆ ನನಗೆ ನಿನ್ನೆ ಸಂಜೆವರೆಗೂ ಏನೂ ಗೊತ್ತಿದ್ದಿಲ್ಲ. ಯಾಕಂದರೆ ನಾವು ಸೌತ್ ಕರ್ನಾಟಕದಲ್ಲಿದ್ದವರು, ಇವರು ಏನು ಮಾಡಿದ್ದಾರೆ ಎತ್ತು ಮಾಡಿದ್ದಾರೆ ಅನ್ನೋದ್ರ ಬಗೆಗೆ ಅಂದಾಜಿದ್ದಿಲ್ಲ. ಸೊ ನಿನ್ನೆ ನಮ್ಮ ವೀರಸ್ವಾಮಿ ಬಂದು ಹೇಳಿದಾಗ ಅವನು ಕೇಳಿದೆ, ಏನಪ್ಪ ಇವ್ರದ್ದು ಮಹತ್ವ ಅಂತ, ಯಾಕೆ ನಾವು ಅವ್ರದ್ದು ಜಯಂತಿನ ಸರ್ಕಾರದ ಮಟ್ಟದಲ್ಲಿ ಆಚರಿಸ್ತಿದ್ದೀವಿ ಅಂತ ಹೇಳಿದಾಗ ಅವ ಹೇಳಿದ ಕೇಳಿ ನನಗೆ ಆಶ್ಚರ್ಯ ಆಯಿತು. ನಾವು ಅಷ್ಟು ದಡ್ರಿದ್ವಾ ನಮ್ಮ ಜನಾಂಗದವರು. ಈ ವಚನ ಸಾಹಿತ್ಯ ಅನ್ನೋದು ಪ್ರಚಲಿತವಾಗಿ ಸಾಕಷ್ಟು ಹಿಂದಿನಿಂದನೂ ಬಂದಿದೆ. ಜನಕ್ಕೆ ಬುದ್ಧಿವಾದಗಳು ಬಾಯಿಂದ ಬಾಯಿಗೆ ಬರ್ತಾ ಹೋಗ್ತಾ ಇದ್ರೆ ಅದನ್ನು ಸಂರಕ್ಷಿಸೋರು ಯಾರು? ಆ ಒಂದು ನಿಟ್ಟಿನಲ್ಲಿ ಈ ಹಳಕಟ್ಟಿಯವರು ಮಾಡಿದಂಥ ಕ್ರಮ ಅಥವಾ ಶ್ರಮ ಏನಿದೆ ಅದು ಬಹಳ ದೊಡ್ಡದು. ಏನು ವಚನ ಸಾಹಿತ್ಯ ಅನ್ನೋ ಒಂದು ಸಂಗ್ರಹವನ್ನು ಒಂದು ಎನ್ಸೈಕ್ಲೋಪೀಡಿಯಾ ಇದ್ದಂಗೆ ಹಾಗೆ ವಚನಗಳನ್ನು ಕ್ರೋಢೀಕರಿಸಿ ದಾಖಲೆ ಮಾಡೋದ್ರಲ್ಲಿ ಅವರು ಸಾಕಷ್ಟು ದೊಡ್ಡ ಸಾಧನೆಯನ್ನು ಮಾಡಿದ್ದಾರೆ. ಇವತ್ತಿಗೆ ನಾವು ವಚನಗಳ ಬಗೆಗೆ ಏನು ಹೆಮ್ಮೆ ಪಡ್ತೀವಿ, ಅದಕ್ಕೆ ಒಂದು ಪೂರಕವಾದ ವ್ಯಕ್ತಿತ್ವ ಅನ್ನೋದ್ರಲ್ಲಿ ತಪ್ಪಾಗಲಾರದು. ಮತ್ತು ಅವರು ಧಾರವಾಡದಲ್ಲಿದ್ದವರು, ಬಾಂಬೆಯಲ್ಲಿ ಓದಿದ್ದು, ಅವರು ಸಾಕಷ್ಟು ಸಂಸ್ಥೆಗಳನ್ನು ಕಟ್ಟಿ ನಡೆಸಿದ್ದಾರೆ. ಹಾಗೂ ನಾಡಲ್ಲಿ ಅಚ್ಚಳಿಯದಂತ ಒಂದು ಛಾಪನ್ನು ಮೂಡಿಸಿ ಹೋಗಿದ್ದಾರೆ. ಏನಂತ ಹೇಳಿದ್ರೆ, ದಾಖಲೆಗಳು ಬಹಳ ಮುಖ್ಯ. ಏನೇನು ಒಳ್ಳೆತನದಲ್ಲಿದೆ ಅದರದ್ದು ನಾವು ದಾಖಲಿಸಿ ಮುಂದಿನ ಪೀಳಿಗೆಗೆ ಬಿಟ್ಟರೆ ಅವ್ರಿಗೂ ಅದು ದಾರಿದೀಪ ಆಗ್ತದೆ. ನಾವು ಯಾವಾಗಲೂ ಒಂದು ಇಂಗ್ಲೀಷಲ್ಲಿ ಹೇಳ್ತಾ ಇರ್ತೀವಿ ಒಂದು line, "Never try to invent the wheel again" ಅಂತ. ಅಂದ್ರೆ ಒಂದು ಸಲ ಕಲ್ತದ್ದನ್ನ ಮತ್ತೊಬ್ಬರಿಗೆ ನಾವು ಧಾರೆ ಎರಿತಾ ಹೋದ್ರೆ ಅದನ್ನ ಅವ್ರು ಹುಡ್ಕೋದು ತಪ್ಪುತ್ತೆ. ಹಾಗೆ ವಚನಾಮೃತವನ್ನು ಅವರು ಕ್ರೋಢೀಕರಿಸಿ ನಮಗೆ ಕೊಟ್ಟು ಹೋಗಿದ್ರಿಂದ ನಮ್ಗೆ ಅದರದ ಕಂಪು ಅಥವಾ ಅದರದ ಏನು ವಿಸ್ತಾರ ಇದೆ ಅದನ್ನು ತಿಳ್ಕೊಳ್ಳೋಕೆ ಬಹಳ ಸಹಕಾರಿಯಾಗಿರುತ್ತೆ. ಇಂಥ ಮಹನೀಯರ ಒಂದು ಜಯಂತಿಯಲ್ಲಿ ಪಾಲ್ಗೊಳ್ಳೋಕೆ ನನಗೆ ಅವಕಾಶ ಸಿಕ್ಕಿದ್ದು ಪುಣ್ಯ ಅಂತ ಹೇಳ್ಕೊಂಡು ನಾನು ಎರಡು ಮಾತನ್ನ ಮುಗಿಸ್ತೀನಿ.